Hi, welcome back to my YouTube channel. ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ನಿಮಗೆ ಯಾವ ರೀತಿ ಕತೆಗಳು ಇಷ್ಟ ಆಗ್ತವೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಕತೆನ ಕ್ರಿಯೇಟ್ ಮಾಡಿ ಹಾಕ್ತೀನಿ. ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ಸುಬ್ಬಯ್ಯ: ಅಯ್ಯೋ, ಹಾಗೇನಾದರೂ ಮರೆತರೆ ದೇವರು ಸುಮ್ಮನೆ ಬಿಟ್ಟಾನ? ಅದೆಲ್ಲ ಸರಿ, ನೀನು ಯಾಕೆ ಸಿಟಿಗೆ ಬಂದಿದ್ದೀಯಾ? ರಾಮಚಂದ್ರ: ನನ್ನ ಮಗಳ ಓದಿಗೆ ನಾನು ದುಡಿಯೋ ದುಡ್ಡು ಸಾಕಾಗಿಲ್ಲ. ಅದಕ್ಕೆ ಇಲ್ಲೇನಾದರೂ ಕೆಲಸ ಇದೆಯಾ ಅಂತ ಹುಡುಕ್ಕೊಂಡು ಬಂದೆ. ಬೆಳಗ್ಗೆಯಿಂದ ಎಲ್ಲ ಕಡೆನೂ ಹುಡುಕ್ತಾ ಇದ್ದೆ, ಎಲ್ಲೂ ಕೆಲಸ ಸಿಕ್ಕಿಲ್ಲ. ಸುಬ್ಬಯ್ಯ: ಸಿಟಿ ಅಂದರೆ ಅಷ್ಟು ಸುಲಭ ಅಲ್ಲ. ಇಲ್ಲಿ ದಿನಗಟ್ಟಲೆ ಹುಡುಕಿದ್ರೂ ಸರಿಯಾಗಿ ಕೆಲಸ ಸಿಗಲ್ಲ. ಆದರೆ ನಾನು ಕೆಲಸ ಮಾಡೋ ಜಾಗದಲ್ಲಿ ಕೇಳ್ತೀನಿ, ಅವರೇನಾದರೂ ಕೆಲಸ ಕೊಟ್ಟರೆ ಹೇಳ್ತೀನಿ. ಇನ್ನು ಮೂರು ದಿವಸ ಬಿಟ್ಟು ಬಾ. ರಾಮಚಂದ್ರ: ಅಷ್ಟು ಮಾಡಿ ಪುಣ್ಯ ಕಟ್ಕೋ. ಸುಬ್ಬಯ್ಯ ಎಂದು ಅಲ್ಲಿಂದ ಹೊರಟು ಊರಿಗೆ ಹೋಗ್ತಾರೆ. ಇತ್ತ ಮಯೂರ್, ಮದನ್ ಇಬ್ಬರು ಕ್ಲಾಸಿಗೆ ಹೋಗಿ ಸುಮಾನ ಮಾತಾಡಿಸ್ತಾರೆ. ಸುಮಾ ಕೂಡ ಹಾಯ್ ಹೇಳಿ ಹಾಗೆ ಓದ್ಕೋತಾಳೆ. ಆಗ ಮಯೂರ್, ತಿಂಡಿ ಆಯ್ತಾ ಸುಮಾ? ಸುಮಾ ಕೂಡ ಆಯಿತು, ನಿಮ್ಮದು? ಮಯೂರ್, ನಂದು ಆಯಿತು. ಎಷ್ಟೊತ್ತಿಗೆ ಪಾನಿಪುರಿ ಪಾರ್ಟಿ? ಸುಮಾ, ಕ್ಲಾಸ್ ಮುಗಿಸ್ಕೊಂಡು ಹೋಗೋಣ ಎಂದಳು. ಇದನ್ನು ನೋಡುತ್ತಿದ್ದ ಕ್ಲಾಸಲ್ಲಿ ಇರೋ ಕೆಲವೊಬ್ಬರು ಸುಮಾ ಮಯೂರ್ ಏನೋ ಗುಸುಗುಸು ಅಂತ ಮಾತಾಡ್ತಿದ್ದಾರೆ. ಆದರೆ ಮಯೂರ್ನ ತುಂಬ ಪ್ರೀತಿಸೋ ಒಬ್ಬಳು ರಿಚ್ ಫ್ಯಾಮಿಲಿ ಹುಡುಗಿ ಇರ್ತಾಳೆ. ಅವಳ ಹೆಸರೇ ಮೈಥಿಲಿ. ಅವಳ ಕಿವಿಗೆ ಈ ವಿಚಾರ ಬೀಳುತ್ತೆ. ಆದರೆ ಅವಳು ನಂಬಲ್ಲ. ಏಯ್ ಇಲ್ಲ, ಮಯೂರ್ ಆ ಮಿಡಲ್ ಕ್ಲಾಸ್ ಡರ್ಟಿ ಹುಡುಗಿನ ಇಷ್ಟಪಡ್ತಾನ? ಚಾನ್ಸೇ ಇಲ್ಲ. ಅವಳ ಕಡೆ ತಿರುಗೂ ನೋಡಲ್ಲ. ಅವನ ಸ್ಟೇಟಸ್ ಏನು, ಅವಳ ಸ್ಟೇಟಸ್ ಮ್ಯಾಚ್ ಆಗುತ್ತಾ? ನಿಮಗೆಲ್ಲೋ ಭ್ರಮೆ ಇರಬೇಕು. ಆಗ ಅಲ್ಲಿಗೆ ಮೈಥಿಲಿ ಬೆಸ್ಟ್ ಫ್ರೆಂಡ್ ಸ್ಪಂದನ ಬರ್ತಾಳೆ. ಸ್ಪಂದನ: ಏನು ಡಾ, ಏನೋ ಡಿಸ್ಕಷನ್ ನಡೆಸ್ತಿದ್ದೀಯಾ? ಮೈಥಿಲಿ: ಹ್ಞೂ, ವೇಸ್ಟ್ ಫೆಲೋಸ್ ಮಯೂರ್ ಬಗ್ಗೆ ಏನೇನೋ ಹೇಳ್ತಿದ್ದಾರೆ. ಸುಮಾ: ಆ ಸುಮಾ ಅನ್ನೋ ಹಳ್ಳಿ ಗುಗ್ಗುನ ಮಯೂರ್ ಲವ್ ಮಾಡ್ತಿದ್ದಾನಂತೆ. ನನ್ನಂಥ ಬ್ಯೂಟಿ ಇರಬೇಕಾದ್ರೆ ಹಳ್ಳಿ ಗುಗ್ಗುನ ಲವ್ ಮಾಡ್ತಾನ? ಸ್ಪಂದನ: ನಾನು ನೋಡಿದ್ದೀನಿ ಮಯೂರ್ ಸುಮಾ ಜೊತೆ ಮಾತಾಡೋದನ್ನು. ನೀನು ಫ್ಯಾಮಿಲಿ ಟ್ರಿಪ್ಗೆ ಹೋಗಿದ್ದಾಗ ಏನೇನೋ ಆಗಿದೆ. ಮೈಥಿಲಿ ಕೋಪದಲ್ಲಿ ಕಾಲೇಜ್ ಕಾರಿಡಾರಲ್ಲಿ ಇದ್ದ ಪಾಟ್ನ ಎತ್ತಿ ಮೇಲಿಂದ ಎಸಿತಾಳೆ. ಹಾಗೆ ಸ್ಪಂದನ ಕುತ್ತಿಗೆ ಹಿಸುಕುತ್ತಾ, ನೀನು ಯಾಕೆ ಇದನ್ನೆಲ್ಲ ಹೇಳಿಲ್ಲ? ಆವಾಗಲೇ ಕಾಲ್ ಮಾಡಿದರೆ ಟಿಪ್ ಟ್ರಿಪ್ ಕ್ಯಾನ್ಸಲ್ ಮಾಡಿಕೊಂಡು ಬರ್ತಿದ್ದೆ. ಸ್ಪಂದನ: ಪ್ಲೀಸ್ ಮೈಥಿಲಿ ಬಿಡು, ನನಗೆ ತುಂಬ ನೋವಾಗ್ತಿದೆ, ಉಸಿರು ಕಟ್ಟಿದಾಗೆ ಆಗ್ತಿದೆ, ಬಿಡು. ನಾನೇನು ಮಾಡಿದೆ? ಮೈಥಿಲಿ ಉಗ್ರ ರೂಪ ನೋಡಿ ಸ್ಪಂದನ ತುಂಬ ಭಯಪಡ್ತಾಳೆ. ಅಷ್ಟೊತ್ತಿಗೆ ಸುಮಾ, ನಯನ, ಮಯೂರ್, ಮದನ್ ನಾಲ್ಕು ಜನ ಕಾರತ್ತಿ ಹೋಗೋದನ್ನು ಮೈಥಿಲಿ ನೋಡ್ತಾಳೆ. ಆಗ ಸ್ಪಂದನ ಬಿಟ್ಟು ಅವರನ್ನು ಫಾಲೋ ಮಾಡ್ತಾಳೆ. ಇತ್ತ ಸುಮಾ ಒಂದು ಚಿಕ್ಕ ಕೈಗಾಡಿಯ ಹತ್ತಿರ ಕರ್ಕೊಂಡೋಗಿ ಭಯ್ಯ ನಾಲ್ಕು ಪಾನಿಪುರಿ ಅಂತಾಳೆ. ಅವರು ಎಲ್ಲರೂ ಇಳಿದು ಪಾನಿಪುರಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಯೂರ್ ಮೊದಲನೇ ಸಲ ಈ ಥರ ರೋಡ್ ಸೈಡ್ ಪಾನಿಪುರಿ ತಿಂತಿರೋದು. ಬಟ್ ಫೈವ್ ಸ್ಟಾರ್ ಹೋಟೆಲ್ಗಿಂತ ರುಚಿ ಸೂಪರ್ ಆಗಿದೆ ಸುಮಾ. ಮಯೂರ್ ಸಾವಿರ ಕೊಟ್ಟು ಅಲ್ಲಿ ತಿನ್ನೋದಕ್ಕಿಂತ ಹತ್ತು ರೂಪಾಯಿ ಕೊಟ್ಟು ಇಲ್ಲಿ ತಿನ್ನೋ ಮಜಾ ಟೇಸ್ಟು ಅಲ್ಲಿ ಸಿಗೋಲ್ಲ.
ಮಯೂರ್, ನಿಜ ಸುಮಾ, ತುಂಬ ಟೇಸ್ಟಿಯಾಗಿದೆ, thank you ಇದನ್ನೆಲ್ಲ ನನಗೆ ಪರಿಚಯ ಮಾಡಿಸಿದ್ದಕ್ಕೆ. ಇತ್ತ ಮದನ್ ಮತ್ತು ನಯನ ಮಾತಾಡ್ತಿರ್ತಾರೆ, ಹೇಗಿದ್ದ ಮಯೂರ್, ಹೇಗಿದ್ದಾನೆ, ಹೇಗಾಗಿದ್ದಾನೆ ಅಂತ. ಹಾಗೆ ಮದನ್, ಹ್ಞೂ ಕಣಪ್ಪ, ಇವಾಗ ಟೇಸ್ಟು ಸೂಪರ್ ಅದೇ, ಮೊದಲೆಲ್ಲ ಛೀ ಡರ್ಟಿ ಫೆಲೋಸ್ ಅಲ್ವಾ? ಮಯೂರ್, ಆಗಲ್ವೋ, ಇದರ ಬಗ್ಗೆ ಗೊತ್ತಿರಲಿಲ್ಲ, ಹಾಗಾಗಿ ಹಾಗೆ ಹೇಳ್ತಿದ್ದೆ, ಬಟ್ ಈಗ ಇದೇ ಸ್ವರ್ಗ ಅನ್ನಿಸ್ತಿದೆ. ಮದನ್, ಅನಿಸುತ್ತೆ, ಅನ್ನಿಸ್ಬೇ ಅನ್ನಿಸ್ಲೇಬೇಕಲ್ವಾ, ಇನ್ನೂ ಸ್ವಲ್ಪ ಜಾಸ್ತಿನೇ ತಿನ್ನು, ಸ್ವರ್ಗ ನಿನ್ನ ಬಿಟ್ಟು ಬೇರೆ ಎಲ್ಲಾದರೂ ಹೊರಟೋದ್ದು ಅಂತ ಕಾಲೆಳಿತಾನೆ. ಮಯೂರ್, ಸಾಕು ಮದನ್, ನಿಂದು ಯಾಕೋ ಜಾಸ್ತಿ ಆಯಿತು, ಮುಚ್ಚು ಬಾಯ್. ಮದನ್, ಬಾಯಿ ಮುಚ್ಕೊಂಡು ಪಾನಿಪುರಿ ತಿನ್ನೋದು ಹೇಗನ್ಸ ಸ್ವಲ್ಪ ತೋರಿಸ್ಕೊಡಪ್ಪ. ಮಯೂರ್, ಆಯಿತು ತಿನ್ನು, ಇನ್ನೂ ಸ್ವಲ್ಪ ಜಾಸ್ತಿ ತಿನ್ನು, ಆದರೆ ಬಾಯಿನ ಮಾತಾಡೋಕೆ ಯೂಸ್ ಮಾಡಬೇಡ, ದುಡ್ಡು ನಾನು ಕೊಡ್ತೀನಿ. ಮದನ್, ಆಗ ಸುಮಾ ಮಯೂರ್ ಇಬ್ಬರ ಪಾರ್ಟಿ ಆಗೋಗುತ್ತೆ, ನಮಗೆ ಈಗ ಸದ್ಯಕ್ಕೆ ಸುಮಾ ಪಾರ್ಟಿನೇ ಸಾಕು, ನೀನು ಬೇಕಾದರೆ ಇನ್ನೊಂದು ದಿವಸ ಕೊಡಿಸು. ಇತ್ತ ಮೈಥಿಲಿ ಮಯೂರ್ ನಗ್ತಾ ಸುಮಾ ಜೊತೆ ಮಾತಾಡೋದನ್ನು ನೋಡಿ ಡ್ಯಾಮಿಡ್ ಎಂದು ಕಾರ್ ಗ್ಲಾಸಿಗೆ ಕೈನ ಜೋರಾಗಿ ಬಡಿತಾಳೆ. ಆಗ ಅವಳ ಕೈಯಲ್ಲಿ ತುಂಬ ರಕ್ತ ಸುರಿಯುತ್ತೆ, ಗ್ಲಾಸ್ ಕೂಡ ಪುಡಿ ಪುಡಿಯಾಗುತ್ತೆ. ಆ ಕೋಪದಲ್ಲೇ ಕಾರ್ನ ಜೋರಾಗಿ ಓಡಿಸ್ಕೊಂಡು ಮನೆಗೆ ಹೋಗ್ತಾಳೆ. ಅಲ್ಲಿ ಮೈಥಿಲಿ ಅಮ್ಮ ಅವಳ ಕೈಯಲ್ಲಿ ಹರಿತಿರೋ ರಕ್ತ ನೋಡಿ ತುಂಬ ಗಾಬರಿಯಿಂದ, ಏನಿದು ಮೈತು, ಏನಾಯಿತು? ಮೈಥಿಲಿ, ಅಮ್ಮ ಮುಚ್ಚು ಬಾಯ್ನ ಅಂತ ಹೇಳಿ ಮನೇಲಿರೋ ಒಂದಷ್ಟು ಪಾಟ್ಸ್, ಶೋಕೇಶಲ್ಲಿರೋ ಗ್ಲಾಸ್ ಐಟಮ್ ಎಲ್ಲವನ್ನು ಎತ್ತಿ ಒಡೆದಾಕ್ತಾಳೆ. ಮೈಥಿಲಿ ಅಮ್ಮ, ಯಾಕೆ ಏನಾಯಿತು ನಿನಗೆ, ಹೀಗೆಲ್ಲ ಆಡ್ತಿದ್ದೀಯಾ, ಹುಚ್ಚಿಗಿಚ್ಚಿಡಿತಾ, ನಿಲ್ಲಿಸು ನಿನ್ನ ಈ ಹುಚ್ಚಾಟನೆಲ್ಲ. ಆದರೂ ಮೈಥಿಲಿ ನಿಲ್ಲಿಸದೆ ಟಿ ವಿನೂ ಕೂಡ ಒಡೆದು ಹಾಕೋಕೆ ಹೋಗ್ತಾಳೆ. ಆಗ ಮೈಥಿಲಿ ಅಮ್ಮ ಮೈಥಿಲಿ ಕೆನ್ನೆಗೆ ಬಾರಿಸುತ್ತಾರೆ, ಯಾಕೆ ನಿನಗೆ ನನಗೆ ಹೊಡಿತೀಯಾ? ಆ ಮಯೂರ್ ಬೇರೆ ಯಾವುದೋ ಲೋ ಕ್ಲಾಸ್ ಹುಡುಗಿ ಜೊತೆ ಓಡಾಡ್ತಾ ಇದ್ದಾನೆ, ಇವತ್ತು ಇಡೀ ದಿನ ಕಾಲೇಜಲ್ಲಿ ಅವ್ರದ್ದೇ ಸುದ್ದಿ, ಹಾಗೆ ನನ್ನ ಕಣ್ಣಾರೆ ನೋಡಿದೆ, ಅವಳ ಜೊತೆ ಬೀದಿಲಿ ಪಾನಿಪುರಿ ತಿಂತಿದ್ದ. ಮೈಥಿಲಿ ಅಮ್ಮ ಮಹೇಶ್ವರಿ ಮೈಥಿಲಿನ ತಬ್ಬಿಕೊಂಡು ಸಮಾಧಾನಿಸಿ ಮನೆಗೆ ಡಾಕ್ಟರ್ ಕರೆಸಿ ಮೈಥಿಲಿಗೆ ಬ್ಯಾಂಡೇಜ್ ಹಾಕಿಸಿ ಇಂಜೆಕ್ಷನ್ ಹಾಕಿಸಿ ಹೊರಗಡೆ ಬರ್ತಾಳೆ. ಹಾಗೆ ಅವಳ ಗಂಡ ಉಮೇಶ್ಗೆ ಕಾಲ್ ಮಾಡಿ, ಇವತ್ತು ಆಫೀಸಿಂದ ಬೇಗ ಬನ್ನಿ, ನಿಮ್ಮ ಜೊತೆ ಮಾತಾಡಬೇಕು. ಉಮೇಶ್ ಕೂಡ ಸರಿ ಬರ್ತೀನಿ. ಇತ್ತ ಸುಮಾ ಪಾನಿಪುರಿ ತಿಂದಿರೋ ದುಡ್ಡ ಕೊಡುವಾಗ, ಭಯ್ಯ ಎಷ್ಟು ದುಡ್ಡು? ನಲವತ್ತು ರೂಪಾಯಿ ಅಂತಾನೆ. ಆಗ ಸುಮಾ, ಭಯ್ಯ ಸ್ವಲ್ಪ ಕಮ್ಮಿ ಮಾಡ್ಕೋ, ತಗೋ ಮೂವತ್ತು ರೂಪಾಯಿ ಅಂತಾಳೆ. ಭಯ್ಯ ಇಷ್ಟೊಂದು ಕಮ್ಮಿನಾ? ಇಲ್ಲ, ಇನ್ನೂ ಹತ್ತು ರೂಪಾಯಿ ಕೊಡಿ. ಸುಮಾ, ಇಲ್ಲ ಭಯ್ಯ ಅಷ್ಟೇ ಇರೋದು, ಇಟ್ಕೊಳ್ಳಿ, ಇನ್ನೊಂದು ಸಾರಿ ಬಂದಾಗ ಕೊಡ್ತೀನಿ, ಇವಾಗ ಇಟ್ಕೊಳ್ಳಿ ಎಂದು ಅಲ್ಲಿಂದ ಕಾರ್ ಹತ್ತಿ ಕಾಲೇಜ್ ಕಡೆ ಹೊರಡುತ್ತಾರೆ. ಆವಾಗ ಮಯೂರ್, ಸುಮಾ ಯಾಕೆ ಅಷ್ಟೊಂದು ಕಂಜೂಸ್ ಮಾಡಿದೆ, ಅವರು ಪಾಪ ಅಲ್ವಾ? ಸುಮಾ, ಹೀಗೆಲ್ಲ ಮಾಡಿಲ್ಲ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಜೀವನ ಜನ ಜೀವನ ಸಾಗಿಸೋದೇ ಕಷ್ಟ ಆಗುತ್ತೆ, ಹಾಗಾಗಿ ನಾವು ಏನೇ ತಗೊಂಡ್ರೂ ಹೀಗೆ ಮಾಡ್ತೀವಿ. ಮಯೂರ್, ಗ್ರೇಟ್ ಬಿಡಿ, ನೀನೊಂಥರ ಮಲ್ಟಿ ಟ್ಯಾಲೆಂಟ್. ಸುಮಾ, ಅಷ್ಟೊಂದೆಲ್ಲ ಏನಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹೀಗೆ.
ಕಾಲೇಜ್ ಹತ್ತಿರ ಬಂದು ಕ್ಲಾಸ್ಗೆ ಹೋಗ್ತಾರೆ. ಬಟ್ ಇದನ್ನು ಮೈಥಿಲಿ ಫ್ರೆಂಡ್ಸ್ ನೋಡಿ, ಆಹಾ ಎಂಥವಳು ಇವಳು, ಮಯೂರ್ ಅಂತ ಹುಡುಗನ್ನೇ ಬುಟ್ಟಿಗೆ ಹಾಕೊಂಡವಳೆ ಅಂತ ಅವರವರೇ ಮಾತಾಡ್ತಿರುತ್ತಾರೆ. ಆದರೆ ಸುಮಾ ನಯನ ಯಾರಿಗೂ ಇದರ ಬಗ್ಗೆ ಸುಳಿವೇ ಇಲ್ಲ. ಹಾಗೆ ಅವರ ಪಾಡಿಗೆ ಅವರು ಮಾತಾಡಿಕೊಂಡು ಕ್ಲಾಸಲ್ಲಿ ಕೂತಿರ್ತಾರೆ. ಆಗ ಸ್ಪಂದನ ಬಂದು, ಮಯೂರ್ ಎಲ್ಲೋಗಿದ್ದೆ, ಮೈಥಿಲಿ ಬಂದಿದ್ಲು. ಮಯೂರ್, ಹೌದಾ, ಎಲ್ಲಿ ಅವಳು? ಗೊತ್ತಿಲ್ಲ ಎಲ್ಲೋದ್ಲು ಅಂತ. ಇತ್ತ ಮಹೇಶ್ವರಿ ಉಮೇಶ್ ಜೊತೆ ಮಗಳ ವಿಚಾರ ಮತ್ತು ಮಯೂರ್ ವಿಷಯ ಎಲ್ಲವನ್ನೂ ಹೇಳ್ತಾಳೆ. ಆಗ ಉಮೇಶ್, ಮಹೇಶ್ವರಿ ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಇದನ್ನೆಲ್ಲ ಸರಿ ಮಾಡ್ತೇನೆ. ಈಗ ಮೈಥಿಲಿ ಎಲ್ಲ? ಮಹೇಶ್ವರಿ, ಅವಳು ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾಳೆ, ಹಾಗೆ ಊಟನೂ ಮಾಡಿಲ್ಲ, ಹಠ ಮಾಡ್ತಿದ್ದಾಳೆ ಊಟ ಬೇಡ ಅಂತ. ಉಮೇಶ್, ನೀನು ಊಟ ತಗೋಬಾ, ನಾನು ತಿನ್ನಿಸ್ತೀನಿ. ಸರಿ ಎಂದು ಮಹೇಶ್ವರಿ ಊಟ ತಗೊಂಡು ಮೈಥಿಲಿ ರೂಮ್ಗೆ ಬರ್ತಾಳೆ. ಹಾಗೆ ಉಮೇಶ್ ಬಂದಿದ್ದನ್ನು ನೋಡಿ ಮೈಥಿಲಿ ಪಪ್ಪಾ ಅಂತ ಓಡಿ ಬಂದು ತಬ್ಬಿಕೊಂಡು ಅಳೋಕೆ ಶುರು ಮಾಡ್ತಾಳೆ. ಉಮೇಶ್, ಅಳಬೇಡ ಕಂದ, ನಾನಿದ್ದೀನಿ, ನಿನಗೆ ಮಯೂರ್ ತಾನೇ ಬೇಕು, ನಾನು ಅವರ ಅಪ್ಪನ ಜೊತೆ ಮಾತಾಡಿ ನಿಮ್ಮಿಬ್ಬರ ಮದುವೆ ಫಿಕ್ಸ್ ಮಾಡ್ತೀನಿ.
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.